ಮದ್ಯದ ನಶೆಯಲ್ಲಿ ರೀಲ್ಸ್ ಮಾಡಲು ಪಣತ್ತೂರು ಕೆರೆಗೆ ಇಳಿದಿದ್ದ ಯುವಕ ನೀರಿನಲ್ಲಿ ಮುಳುಗಿ ಮೃತಪಟ್ಟಿರುವ ಘಟನೆ ನಡೆದಿದ್ದು, ನೇಪಾಳದ ಮೂಲದ ಅನಿಲ್ ಮೃತ ಯುವಕನಾಗಿದ್ದಾನೆ. ಆತನ ಜೊತೆ ಕೆರೆಗೆ ಇಳಿದಿದ್ದ ದಿನೇಶ್ ಎಂಬಾತ ಈಜಿ ಸುರಕ್ಷಿತವಾಗಿ ದಡ ಸೇರಿದ್ದಾನೆ ಎಂದು ಪೊಲೀಸರು ತಿಳಿಸಿದ್ದಾರೆ. ನೇಪಾಳದ ಅನಿಲ್, ದಿನೇಶ್ ಹಾಗೂ ಉಪೇಂದ್ರ ಎಂಬುವರು ಭಾನುವಾರ ಸಂಜೆ ಮದ್ಯಪಾನ ಮಾಡಿ ಪಣತ್ತೂರು ಕೆರೆ ಬಳಿ ಹೋಗಿದ್ದರು. ಈ ಪೈಕಿ ಅನಿಲ್, ದಿನೇಶ್ ರೀಲ್ಸ್ ಮಾಡಲು ಕೆರೆಗೆ ಇಳಿದಿದ್ದರು. ಉಪೇಂದ್ರ ದಡದಲ್ಲಿ ಕುಳಿತು ಮೊಬೈಲ್ನಿಂದ ಈ ಇಬ್ಬರ ರೀಲ್ಸ್ ದೃಶ್ಯ ಚಿತ್ರಿಸುತ್ತಿದ್ದರು. ಆಗ ಅನಿಲ್ ನೀರಿನಲ್ಲಿ ಮುಳುಗುತ್ತಿದ್ದರು. ಗಾಬರಿಯಾದ ದಿನೇಶ್ ಈ ದಡಕ್ಕೆ ಬಂದಿದ್ದಾನೆ. ನಂತರ ದಿನೇಶ್ ಮತ್ತು ಉಪೇಂದ್ರ ತುರ್ತು ಸಹಾಯವಾಣಿಗೆ ಕರೆ ಮಾಡಿದ್ದಾರೆ. ಕೆಲವೇ ನಿಮಿಷಗಳಲ್ಲಿ ಪೊಲೀಸರು ಸ್ಥಳಕ್ಕೆ ತೆರಳಿದ್ದರು. ಆದರೆ ಅಷ್ಟರಲ್ಲಿ ಅನಿಲ್ ಮೃತಪಟ್ಟಿರುವುದು ದೃಢವಾಗಿದೆ.
<laughs> देखो भैया। के अप्ठ्यारो भा? आउनु यता, रिटर्न आउनु। नआत्तिनु, नआत्तिनु, बिस्तारै हान्नु, बिस्तारै, बिस्तारै। नआत्तिनु, अरे।
अरे यार, तान्न भन्नु यार मान्छेलाई।
डूब रहा है, डूब रहा है।
अरे डुबेको यार मान्छे।
अरे डूब रहा है। भाग जल्दी जा यार।
छि, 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 छि। आउनु, डुबे होइन।
डूब रहा है।
अरे डुबेको हो के?
ता मुजी पनि अनि।